ಕದನ ವಿರಾಮ ಘೋಷಣೆಯ ಬಳಿಕ ಉತ್ತರವಿಲ್ಲದ ಪ್ರಶ್ನೆಗಳು ಎಷ್ಟಿವೆ? ಕದನ ವಿರಾಮದ ಈ ಸಂದರ್ಭದಲ್ಲಿ ಭಾರತದ ಪಾಲಿಗೆ ಒಳ್ಳೆಯದ್ದೇ ಆಗಿದ್ರೂ ಅದನ್ನ ಅಮೆರಿಕ ಹೇಳಿ ಮಾಡಬೇಕಾಗಿದ್ದು ಯಾಕೆ? ಅಮೆರಿಕ ಈ ಕದನ ವಿರಾಮದ ಮಧ್ಯಸ್ಥಿಕೆ ವಹಿಸಿರುವುದು ಸೃಷ್ಟಿಸಿರುವ ಅನುಮಾನಗಳೇನೇನು? ಕದನ ವಿರಾಮಕ್ಕೆ ಮುನ್ನ Pakistan ಭಯೋತ್ಪಾದನೆಯ ವಿರುದ್ಧ ತನ್ನ ನಿಲುವನ್ನ ಘೋಷಿಸುವಂತೆ ಮಾಡುವ ಕೆಲಸ ಆಗ್ಲಿಲ್ಲ ಯಾಕೆ? ಇಷ್ಟೆಲ್ಲ ಸಮಸ್ಯೆಗೆ ಕಾರಣವಾಗಿರುವ ಪಹಲ್ಗಾಮ್ನ ಭದ್ರತಾ ವೈಫಲ್ಯಕ್ಕೆ ಯಾರ ತಲೆದಂಡ ಆಗಲಿದೆ? ಭದ್ರತಾ ವೈಫಲ್ಯದ ಹೊಣೆಗಾರಿಕೆ ಯಾರದ್ದು ಅಂತ ನಿರ್ಧಾರವಾಗದೇ ಇದ್ದಲ್ಲಿ ಅಂತಹ ವೈಫಲ್ಯ ಮತ್ತೆ ಮತ್ತೆ ಸಂಭವಿಸುವುದಿಲ್ವಾ? ಆಪರೇಷನ್ ಸಿಂಧೂರ ತಿರುವು ಪಡ್ಕೊಂಡಿದೆ. Pakistan ದ ಉಗ್ರಗಾಮಿ ನೆಲೆಗಳ ಮೇಲೆ ಭಾರತ ನಡೆಸಿದ ದಾಳಿ ನಿಧಾನಕ್ಕೆ Pakistan ಭಾರತದ ನಡುವಿನ ಸಂಘರ್ಷವಾಗಿ ಬದಲಾಯಿತು. ಉಗ್ರಗಾಮಿಗಳ ಸಹಿತ Pakistan ದ ಹಲವು ಸೈನಿಕರು ಈ ದಾಳಿಯಲ್ಲಿ ಮೃತಪಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರತಿದಾಳಿಗೆ ಭಾರತದ ಸೈನಿಕರು ಬಲಿಯಾಗಿದ್ದಾರೆ. ಭಾರತದ ಕಾರ್ಯಾಚರಣೆ ಉಗ್ರರ ವಿಷಯಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸಬೇಕು. Pakistan ಪ್ರೇರಿತವಾದ ಯಾವುದೇ ಭಯೋತ್ಪಾದನಾ ದಾಳಿಯನ್ನ ದೇಶದ ವಿರುದ್ಧ ನಡೆಸುವ ಯುದ್ಧ ಅಂತ ಬಗೆದು ಪ್ರತೀಕಾರವನ್ನ ತೆಗೆದುಕೊಳ್ಳಬೇಕು ಅನ್ನೋದು ಎಲ್ಲ ಭಾರತೀಯರ ಒಳ ಆಸೆಯಾಗಿತ್ತು. ಭಯೋತ್ಪಾದನೆ ಅನ್ನೋದು ನರಭಕ್ಷಕ ಹುಲಿ. ಅದರ ಬಾಲವನ್ನ ಚುಚ್ಚೋದ್ರಿಂದ ನಿಯಂತ್ರಣ ಸಾಧ್ಯ ಇಲ್ಲ. ಆದ್ರಿಂದ ಭಾರತ ಅದರ ಮೆದುಳಿಗೆ ಗುರಿ ಇಡಬೇಕು. ಗಡಿ ಭಾಗದ ಭಯೋತ್ಪಾದನೆಯ ಮೆದುಳು Pakistan ಆದ್ರಿಂದ ಅದಕ್ಕೆ ಸರಿಯಾದ ಪಾಠ ಕಲಿಸಬೇಕು ಅಂತ ಜನ ನಿರೀಕ್ಷಿಸಿದ್ರು. ಆದರೆ ಹೇಗೆ ಅನ್ನೋದ್ರ ಬಗ್ಗೆ ರಾಜಕಾರಣಿಗಳಾಗ್ಲಿ ಮಾಧ್ಯಮಗಳಾಗ್ಲಿ ಸ್ಪಷ್ಟತೆ ಇರಲಿಲ್ಲ ಅನ್ನೋದು ಕಳೆದ ಒಂದು ವಾರದ ಬೆಳವಣಿಗೆಯಲ್ಲಿ ನಾವು ಕಂಡುಕೊಂಡಿದ್ದೀವಿ. ಗಡಿಯಲ್ಲಿ ಸೇನೆ ಅತ್ಯಂತ ಜವಾಬ್ದಾರಿಯುತವಾಗಿ ತಮ್ಮ ಕರ್ತವ್ಯವನ್ನ ನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ಭಾರತದೊಳಗಿನ ಮಾಧ್ಯಮಗಳು, ರಾಜಕಾರಣಿಗಳು, ಕೋಮುವಾದಿ ಸಂಘಟನೆಗಳು ಅತ್ಯಂತ ಬೇಜವಾಬ್ದಾರಿಯಿಂದ ವರ್ತಿಸಿದ್ವು. ಭಾರತದ ಆಂತರಿಕ ಭದ್ರತೆಯನ್ನು ಛಿದ್ರಗೊಳಿಸೋದು ಭಯೋತ್ಪಾದಕರ ಗುರಿಯಾಗಿದ್ರೆ ಮಾಧ್ಯಮಗಳ ಮತ್ತು ರಾಜಕಾರಣಿಗಳ ವರ್ತನೆ ಭಯೋತ್ಪಾದಕರಿಗೆ ಪೂರಕವಾಗಿಯೇ ಇತ್ತು. ಸಂದರ್ಭದ ಗಂಭೀರತೆಗಿಂತ ಯುದ್ಧದ ರೋಚಕತೆ ಇವರಿಗೆ ಮುಖ್ಯ ಆಯಿತು. ಇದೆಲ್ಲದರ ನಡುವೆ ಅನಿವಾರ್ಯವಾಗಿ ಭಾರತ ಪಾಕ್ ನಡುವೆ ಕದನ ವಿರಾಮ ಘೋಷಣೆಯಾಗಿದೆ. ಈ ಕದನ ವಿರಾಮ ಉಭಯ ದೇಶಗಳ ನಾಯಕರ ನಡುವಿನ ಮಾತುಕತೆಯ ಫಲವಾಗಿ ಹೊರಬಿದ್ದಿದ್ದು ಹೌದಾಗಿದ್ರೆ ಸಮಸ್ಯೆ ಇರ್ತಾ ಇರಲಿಲ್ಲ. Pakistan ಭಾರತಕ್ಕೆ ನೀಡ್ತಾ ಬಂದಿರುವ ನಿರಂತರ ಕಿರುಕುಳವನ್ನ ದೂರ ನಿಂತು ಆಟ ನೋಡ್ತಾ ಇದ್ದ ಅಮೆರಿಕ ಈ ಕದನ ವಿರಾಮದ ಮಧ್ಯಸ್ಥಿಕೆ ವಹಿಸಿರೋದು ಅನುಮಾನಗಳನ್ನ ಹುಟ್ಟಾಕಿದೆ. ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಸುದೀರ್ಘ ರಾತ್ರಿ ನಡೆದ ಮಾತುಕತೆಯ ಬಳಿಕ ಭಾರತ ಹಾಗೂ Pakistan ತಕ್ಷಣದಿಂದಲೇ ಸಂಪೂರ್ಣ ಕದನ ವಿರಾಮಕ್ಕೆ ಸಮ್ಮತಿಸಿವೆ ಅನ್ನೋದಾಗಿ ಘೋಷಿಸೋಕೆ ಸಂತೋಷ ಪಡ್ತೀನಿ ಅಂತ ಡೊನಾಲ್ಡ್ Trump ಹೇಳಿಕೆ ನೀಡಿದ ಬೆನ್ನಿಗೆ ಭಾರತೀಯ ಸೇನೆ ಕೂಡ ಕದನ ವಿರಾಮ ಘೋಷಣೆಯನ್ನ ಅಧಿಕೃತವಾಗಿ ಮಾಧ್ಯಮಗಳ ಮುಂದಿಡ್ತು. ಯುದ್ಧದ ಮೂಲಕ Pakistan ಕ್ಕೆ ಪಾಠ ಕಲಿಸೋಕೆ ಸಾಧ್ಯನಾ ಅನ್ನೋ ಪ್ರಶ್ನೆಗೆ ಉತ್ತರ ಸುಲಭ ಇಲ್ಲ. ಅತ್ಯಂತ ಬಲಾಢ್ಯ ದೇಶ ಆಗಿರೋ ರಷ್ಯಾ ಉಕ್ರೇನ್ ವಿರುದ್ಧ ನಡೆಸುತ್ತಿರುವ ಕಾರ್ಯಾಚರಣೆ ಈವರೆಗೆ ತಾರ್ಕಿಕ ಅಂತ್ಯ ತಲುಪಿಲ್ಲ. ಪುಟ್ಟ ದೇಶವಾಗಿರುವ ಉಕ್ರೇನ್ನ ತನ್ನ ಮೂಗಿನ ನೇರಕ್ಕೆ ಮಣಿಸೋದು ರಷ್ಯಾಗೆ ಈವರೆಗೆ ಸಾಧ್ಯ ಆಗಿಲ್ಲ. ಆದರೆ ಉಭಯ ದೇಶಗಳು ಈ ಯುದ್ಧಕ್ಕಾಗಿ ಸಾಕಷ್ಟು ಬೆಲೆ ತೆತ್ತಿವೆ ಅನ್ನೋದು ವಾಸ್ತವ. ಶಸ್ತ್ರಾಸ್ತ್ರಕ್ಕಾಗಿ ಅಮೆರಿಕವನ್ನ ದೀರ್ಘಕಾಲದಿಂದ ಅವಲಂಬಿಸಿಕೊಂಡು ಬಂದಿರುವ Pakistan ಭಾರತದಷ್ಟು ಸಾಮರ್ಥ್ಯ ಹೊಂದಿಲ್ಲದೆ ಇರಬಹುದು. ಆದರೆ ಅದು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು, ಅಣುಬಾಂಬ್ಗಳನ್ನು ಹೊಂದಿರುವ ದೇಶ. ಭಾರತದ ಶತ್ರುವಾಗಿ ಗುರುತಿಸಿಕೊಂಡಿರುವ ಚೀನಾದ ಜೊತೆಗೆ ಮಿತ್ರತ್ವವನ್ನು ಹೊಂದಿರುವ, ಅತ್ತ ಅಮೆರಿಕದ ಜೊತೆಗೂ ಕೂಡಿಕೆ ಮಾಡಿಕೊಂಡಿರುವ ದೇಶ.
Pakistan ದ ಜೊತೆಗೆ ಏಕಾಏಕಿ ಪೂರ್ಣ ಪ್ರಮಾಣದ ಯುದ್ಧವೊಂದನ್ನ ಘೋಷಣೆ ಮಾಡೋದಕ್ಕೆ ಇದು ಸೂಕ್ತ ಸಮಯ ಖಂಡಿತ ಅಲ್ಲ. ಜಗತ್ತು ಆರ್ಥಿಕವಾಗಿ ಮತ್ತೊಂದು ಶೀತಲ ಯುದ್ಧವನ್ನ ಎದುರಿಸ್ತಾ ಇದೆ. ಈಗಾಗಲೇ ಸುಂಕಗಳ ಮೂಲಕ ಯುದ್ಧ ಜಾರಿಯಲ್ಲಿದೆ ಮತ್ತು ಇದರಿಂದ ತಮ್ಮನ್ನ ತಾವು ರಕ್ಷಿಸಿಕೊಳ್ಳುವ ದಾರಿಗಳನ್ನ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳು ಹುಡುಕ್ತಿವೆ. ಇಂತಹ ಸಂದರ್ಭದಲ್ಲಿ ಭಾರತ ಆರ್ಥಿಕವಾಗಿ ತನಗಿಂತಲೂ ದಯನೀಯವಾಗಿರುವ Pakistan ದೊಂದಿಗೆ ಯುದ್ಧಕ್ಕೆ ನಿಂತುಬಿಟ್ರೆ Pakistan ದ ಜೊತೆ ಜೊತೆಗೆ ಭಾರತನೂ ಜರ್ಜರಿತವಾಗತ್ತೆ. ಅಭಿವೃದ್ಧಿಶೀಲ ದೇಶಗಳ ನಿಯಂತ್ರಣವನ್ನ ಸಂಪೂರ್ಣ ತನ್ನ ಕೈಗೆ ತೆಗೆದುಕೊಳ್ಳೋಕೆ ಹಂಬಲಿಸ್ತಿರುವ Trump ನೇತೃತ್ವದ ಅಮೆರಿಕಕ್ಕೆ ಇದರಿಂದ ಅನುಕೂಲ ಆಗತ್ತೆ. ಯುದ್ಧ ಉಭಯ ದೇಶಗಳನ್ನೂ ಅರಾಜಕತೆಗೆ ತಳ್ಳಬಹುದು. ಅರಾಜಕತೆಯೇ ಭಯೋತ್ಪಾದನೆ ಮತ್ತು ಉಗ್ರವಾದದ ತಾಯಿ ಎನ್ನುವ ಎಚ್ಚರಿಕೆ ನಮಗೂ ಇರಬೇಕು. ಯುದ್ಧದ ಮೂಲಕ ಯಾವುದೇ ಒಂದು ದೇಶವನ್ನ ತನ್ನ ಕೈವಶ ಮಾಡಬಹುದು, ಅದರ ನಿಯಂತ್ರಣವನ್ನ ಸಂಪೂರ್ಣವಾಗಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಬಹುದು ಅನ್ನೋ ಮಾತು ಕೇಳೋದಕ್ಕೆ ಮಾತ್ರ ರೋಚಕವಾಗಿರತ್ತೆ. ಆದರೆ ವಾಸ್ತವದಲ್ಲಿ ಇದು ಅಸಾಧ್ಯ. Pakistan ತಾನು ಸಂಪೂರ್ಣ ನಾಶವಾಗೋ ಹೊತ್ತಿನಲ್ಲಿ ಭಾರತವನ್ನು ಭಾಗಶಃ ನಾಶ ಮಾಡಿರುತ್ತೆ. ಯಾಕಂದ್ರೆ ಅದರ ಕೈಯಲ್ಲಿ ಅಣುಬಾಂಬಿದೆ, ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿವೆ. ಇದೇ ಸಂದರ್ಭದಲ್ಲಿ ಯುದ್ಧ ಎರಡೂ ದೇಶಗಳನ್ನ ಅರಾಜಕತೆಗೊಳಿಸಿದಾಗ ಕಾನೂನು ವ್ಯವಸ್ಥೆ ಸಹಜವಾಗಿ ದುರ್ಬಲಗೊಳ್ಳುತ್ತೆ. ದೇಶದೊಳಗೆ ನಿರುದ್ಯೋಗ, ಹಸಿವು, ಬಡತನ, ಅನಾರೋಗ್ಯ, ದೊಂಬಿ ಗಲಭೆಗಳು ಏಕಾಏಕಿ ಹೆಚ್ಚಿ ಇದು ಭಯೋತ್ಪಾದಕರಿಗೆ, ಉಗ್ರರಿಗೆ ಮತ್ತಷ್ಟು ಪೂರಕ ವಾತಾವರಣವನ್ನ ನಿರ್ಮಾಣ ಮಾಡಿಕೊಡುತ್ತೆ. ಯುದ್ಧದ ನಿಜವಾದ ಫಲಾನುಭವಿಗಳು ಉಗ್ರರು ಮತ್ತು ಭಯೋತ್ಪಾದಕರೇ ಆಗಿರ್ತಾರೆ. ಮಧ್ಯಪ್ರಾಚ್ಯದಲ್ಲಿ ನಡೀತಿರೋದು ಈ ನಿಟ್ಟಿನಲ್ಲಿ ನಮಗೆ ಪಾಠ ಆಗಬೇಕಾಗಿದೆ. ಯುದ್ಧದಿಂದ ಪರಿಸ್ಥಿತಿ ಇನ್ನಷ್ಟು ಉಲ್ಬಣಗೊಳ್ಳಬಹುದೇ ಹೊರತು ಯಾವುದೇ ಪರಿಹಾರಗಳು ಸಿಗೋಕೆ ಸಾಧ್ಯ ಇಲ್ಲ. ಆದ್ರಿಂದ ಪರಿಸ್ಥಿತಿ ಕೈ ಮೀರುವ ಮೊದಲೇ ಕದನ ವಿರಾಮ ಘೋಷಣೆಯಾಗಿದ್ದು ಒಳಿತೇ ಆಯ್ತು. ಆದ್ರೆ ಅದು ಅಮೆರಿಕದ ಮಧ್ಯಸ್ಥಿಕೆಯಿಂದ ನಡೆದಿರುವುದು ಮಾತ್ರ ಸ್ವಲ್ಪ ಇರುಸು ಮುರುಸಿಗೆ ಕಾರಣ ಆಗಿದೆ. ಯಾಕಂದ್ರೆ Pakistan ಭಯೋತ್ಪಾದನೆಗೆ ನೀಡ್ತಿರುವ ಬೆಂಬಲದ ಬಗ್ಗೆ ಯಾವತ್ತೂ ಅಮೆರಿಕ ಗಟ್ಟಿ ಧ್ವನಿಯಲ್ಲಿ ಮಾತಾಡಿಲ್ಲ. ತನ್ನ ಬುಡಕ್ಕೆ ಬಂದಾಗ Pakistan ದ ಒಳಗೆ ನುಗ್ಗಿ ಒಸಾಮಾ ಬಿನ್ ಲಾಡೆನ್ ಅನ್ನ ಕೊಂದು ಹಾಕಿದ ಅಮೆರಿಕ ಭಾರತದ ವಿಷಯ ಬಂದಾಗ ದ್ವಂದ್ವ ನಿಲುವನ್ನ ತಳಿತಾ ಬಂದಿದೆ. ಅದಕ್ಕೆ ಕಾರಣ Pakistan ದ ಜೊತೆಗೆ ಅಮೆರಿಕ ಮಾಡಿಕೊಂಡಿರುವ ಒಪ್ಪಂದ. ಹಾಗೇನೆ ಕದನ ವಿರಾಮದ ಘೋಷಣೆಯ ಬೆನ್ನಿಗೆ ಸಂದರ್ಭದ ಲಾಭ ಪಡ್ಕೊಂಡು ಅಮೆರಿಕ ಕಾಶ್ಮೀರ ವಿಷಯದಲ್ಲಿ ಮೂಗು ತೂರಿಸುವ ಪ್ರಯತ್ನ ಮಾಡಿದೆ. ಆದರೆ ಭಾರತ ಕಾಶ್ಮೀರಕ್ಕೆ ಸಂಬಂಧಿಸಿ ಅಮೆರಿಕದ ಮಧ್ಯಸ್ಥಿಕೆಯನ್ನ ಸ್ಪಷ್ಟವಾಗಿ ನಿರಾಕರಿಸಿದೆ. ಇದು ಸಮಾಧಾನ ತರುವ ವಿಷಯ. ಆದರೆ ಅಮೆರಿಕ Pakistan ದ ಕುರಿತಂತೆ ಮೃದು ನಿಲುವನ್ನ ಹೊಂದಿದೆ ಅನ್ನೋದು ಅದರ ವರ್ತನೆಯಿಂದ ಸ್ಪಷ್ಟವಾಗಿದೆ. ಆಪರೇಷನ್ ಸಿಂಧೂರ ಭಾರತ ಸೇನೆಯ ನಿರ್ಧಾರವಾಗಿದೆಯೇ ಹೊರತು ಅಮೆರಿಕದ ಆದೇಶದಂತೆ ಎಸಗಿದ ಕಾರ್ಯಾಚರಣೆಯಲ್ಲ. ಹೀಗಿರುವಾಗ ಅಮೆರಿಕ ನಿಲ್ಲಿಸಿ ಅಂದಾಕ್ಷಣ ನಿಲ್ಲಿಸೋದಾಗಿದ್ರೆ ಈ ಕಾರ್ಯಾಚರಣೆಯ ಅಗತ್ಯ ಏನಿತ್ತು? ಕದನ ವಿರಾಮ ಘೋಷಣೆಯ ಬಳಿಕ ಕೆಲವು ಪ್ರಶ್ನೆಗಳು ಉತ್ತರವಿಲ್ಲದೆ ಬಿದ್ದುಕೊಂಡಿವೆ. ಅದರಲ್ಲಿ ಮೊದಲನೇದು, ಈ ಕಾರ್ಯಾಚರಣೆಯಲ್ಲಿ ಭಾರತಕ್ಕೂ ಅಪಾರ ನಾಶ ನಷ್ಟ ಉಂಟಾಗಿದೆ. ಆದರೆ ಕಾರ್ಯಾಚರಣೆಯ ತನ್ನ ಉದ್ದೇಶವನ್ನ ಸಾಧಿಸಿಕೊಂಡಿದ್ಯಾ? ಮುಂದಿನ ದಿನಗಳಲ್ಲಿ ಉಗ್ರರಿಂದ ಭಾರತದ ಮೇಲೆ ಯಾವುದೇ ದಾಳಿ ನಡೆಯೋದಿಲ್ಲ ಅಂತ ಸಮಾಧಾನ ಪಟ್ಕೊಳ್ಳುವಂತಿದ್ಯಾ? ಇಷ್ಟು ನಾಶ ನಷ್ಟಕ್ಕೆ Pakistan ಎಷ್ಟು ಹೊಣೆನೋ ಭಾರತ ಸರ್ಕಾರದ ಭದ್ರತಾ ವೈಫಲ್ಯವೂ ಅಷ್ಟೇ ಹೊಣೆ ಅಲ್ವಾ?
ಬರೀ ನಾಲ್ಕೇ ನಾಲ್ಕು ಭಯೋತ್ಪಾದಕರು ಸಾವಿರಾರು ಜನ ಪ್ರವಾಸಿಗರು ನೆರೆದಿರುವ ಪ್ರದೇಶಕ್ಕೆ ಬಂದು ದಾಳಿ ನಡೆಸ್ತಿರುವಾಗ ಅಲ್ಲಿ ಭಾರತ ಸರ್ಕಾರ 4 ಯೋಧರನ್ನ ಗಸ್ತಿಗೆ ಇಟ್ಟಿದ್ರೂ ಪಹಲ್ಗಾಮ್ ದುರಂತ ಸಂಭವಿಸ್ತಾ ಇರಲಿಲ್ಲ. ಉಗ್ರರನ್ನ ಅಲ್ಲೇ ಕೊಂದು ಹಾಕಿ ಸಾವು ನೋವುಗಳನ್ನ ತಪ್ಪಿಸಬಹುದಾಗಿತ್ತು. ಈ ಭದ್ರತಾ ವೈಫಲ್ಯದಲ್ಲಿ ಯಾರೆಲ್ಲ ಪಾಲುದಾರರು ಅವರು ಪ್ರವಾಸಿಗರ ಸಾವಿಗೆ ಮಾತ್ರವಲ್ಲ, ಆಪರೇಷನ್ ಸಿಂಧೂರದ ಬಳಿಕ ಸಂಭವಿಸಿದ ಎಲ್ಲ ನಾಶ ನಷ್ಟಕ್ಕೆ ಪರೋಕ್ಷ ಕಾರಣರು. Pakistan ದ ಕಡೆ ಕೈ ತೋರಿಸಿ ಕೇಂದ್ರ ಸರ್ಕಾರ ತನ್ನ ಹೊಣೆಗಾರಿಕೆಯಿಂದ ನುಣುಚಿಕೊಳ್ಳೋದು ಸರಿಯಲ್ಲ. ಇನ್ನಾದರೂ ಪಹಲ್ಗಾಮ್ ಭದ್ರತಾ ವೈಫಲ್ಯಕ್ಕೆ ಕಾರಣರಾದವರ ತಲೆದಂಡ ಆಗಬೇಕು. ಇದೇ ಸಂದರ್ಭದಲ್ಲಿ ಕದನ ವಿರಾಮಕ್ಕೆ ಮುನ್ನ Pakistan ಭಯೋತ್ಪಾದನೆಯ ವಿರುದ್ಧ ತನ್ನ ನಿಲುವನ್ನ ಘೋಷಿಸುವಂತೆ ಮಾಡೋದು ಅತ್ಯಗತ್ಯ ಆಗಿತ್ತು. ಅಂಥದ್ದೇನೂ ಸಂಭವಿಸದೇ ಇರೋದ್ರಿಂದ ಈ ವಿರಾಮ ಯಾವುದೇ ಸಮಯದಲ್ಲಿ ಮತ್ತೆ ಕದನದ ರೂಪದಲ್ಲಿ ಸ್ಫೋಟಗೊಳ್ಳುವ ಸಾಧ್ಯತೆಗಳಿವೆ. ಆದ್ರಿಂದ ಪ್ರಧಾನಿ ಮೋದಿ ಇನ್ನಾದರೂ ದೇಶದ ಭದ್ರತೆಗೆ ಸಂಬಂಧಿಸಿದ ಸರ್ವಪಕ್ಷ ಸಭೆಯಿಂದ ತಲೆಮರೆಸ್ಕೊಂಡು ಓಡಾಡೋದನ್ನ ನಿಲ್ಲಿಸಬೇಕು. ಸರ್ವಪಕ್ಷ ಸಭೆಯಲ್ಲಿ ಧೈರ್ಯದಿಂದ ಭಾಗವಹಿಸಿ ದೇಶದ ಜನತೆ ಕೇಳ್ತಿರುವ ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಉತ್ತರಿಸಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.